ಪಾಪ್ಕಾರ್ನ್ ಮಾರ್ತಿದ್ದಂತಹ ಹುಡುಗನ ಜೊತೆ ಡ್ಯಾನ್ಸ್ ಮಾಡಲಿ ಅನ್ನೋ ಒಂದು ಸಹಕಾರವನ್ನು ಕೊಟ್ಟರು. ನಿಮ್ಮ ಮಗಳ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರ ಮೇಡಮ್?
ಖುಷಿ ಪಡ್ತೀನಿ.
ಪಾಪ್ಕಾರ್ನ್ ಮಾಡ್ತಿದ್ದಂತಹ ಯುವಕನಿಗೆ ಏನು ಹೇಳಕ್ಕೆ ಬಯಸ್ತೀರ?
ನಾನು ಆಲ್ the best ಹೇಳ್ತೀನಿ ಅವ್ರ ಜೀವನಕ್ಕೆ. ಅವ್ರು ತುಂಬ ಚೆನ್ನಾಗಿರಲಿ, ಯಾವಾಗಲೂ ಬೆಳೀಲಿ, ಇನ್ನೂ ತುಂಬ ಚೆನ್ನಾಗಾಗಲಿ, ಅವ್ರ ಅಪ್ಪ ಅವ್ರ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನನ್ನ ಮಗಳಿಂದ ಆ ಹುಡ್ಗಂಗೆ ಒಂದು ಹೆಸರು ಬಂದು ಆ ಹುಡ್ಗನ ಜೀವನ ಒಂದು ಸೆಟಲ್ ಆದರೆ ಅದರಲ್ಲೇ ಇರೋಷ್ಟು ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಬ್ಯಾಡ್ ಕಮೆಂಟ್ ಇದೆ, ತುಂಬ ನೋವಾಗಿದೆ ಮನಸ್ಸಿಗೆ, ಆದರೂ ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮಿಂದ ಒಂದು ಮಗು ಚೆನ್ನಾಗಿ ಬಂತಲ್ಲ, ಅವನ ಜೀವನ ಸೆಟಲ್ ಆಯ್ತಲ್ಲ, ಅದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ಸಮಾಜದಲ್ಲಿ ಯಾರಾದರೂ ಏನೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಆ ತಪ್ಪನ್ನು ತಿದ್ಲಿಕ್ಕೆ ನೋಡಬೇಕು ಹೊರತು ಆ ತಪ್ಪನ್ನು ತಿರ್ಚ್ಲಿಕ್ಕೆ ಯಾವತ್ತೂ ಕೂಡ ನೋಡಬಾರ್ದು.
ಹೌದು ಸರ್, ನನ್ನ ನಮಗಿದ್ದಿದ್ದು ಅದೇ ಭಯ, ಎಲ್ಲಿ ನಮ್ಮ ಮಕ್ಕಳನ್ನ ಬೀದಿಗೆ ಎಳೆದು ಬಿಡ್ತಾರೋ, ಎಲ್ಲಿ ಏನು ಮಾಡಿಬಿಡ್ತಾರೋ. ನಾನು ಸಾಯೋ ತನಕ ಅವ್ರನ್ನ ನೆನೆಸ್ಕೊತೀನಿ, ಖುಷಿ ಆಗ್ತದೆ ಅವ್ರನ್ನೆಲ್ಲ ನೋಡಿದ್ರೆ. ನನ್ನ ಮಗಳಿಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ ಜನನೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಅಲ್ಲೇ ಗುರುತಿಸಿ ಯಾರಾದರೂ ಒಂದೊಳ್ಳೆ ಆಪರ್ಚುನಿಟಿ ಕೊಟ್ಟರೆ ಕಳ್ಸೋಕೆ ರೆಡಿಯಾಗಿದ್ದೀರಾ ಅನ್ನೋದು?
ಖಂಡಿತ ಕಳಿಸ್ತೀನಿ ಸರ್. ಇಷ್ಟು ದಿನ ಭಯ ಇತ್ತು, ಇವಾಗ ನಮ್ಮ ಜನ ಇದ್ದಾರೆ, ಅದಕ್ಕಾಗಿ ಕಳಿಸ್ತೀನಿ ನಾನು. ಅವ್ರ ಮೇಲೆ ನಂಬಿಕೆ ಇಟ್ಟು ಕಳಿಸ್ತೀನಿ ಸರ್. ನಮ್ಮ ಸಂಸ್ಕಾರನ ಯಾವತ್ತೂ ಬಿಟ್ಟೋಗಿಲ್ಲ. ಅಮ್ಮಂಗೆ ಅಪ್ಪಂಗೆ ಹೆಂಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರೀತಿ ಕೊಡಬೇಕು ಅಷ್ಟು ಕೊಟ್ಟಿದ್ದಾಳೆ.
ಅಪ್ಪ ಅಮ್ಮಂಗೆ ಖುಷಿ ಆಯಿತು ಅಂತಂದರೆ ಅದೊಂದೊಳ್ಳೆ ಸಾಧನೆ ಮಾಡೋದಂಷ್ಟೇ ಅದು ಖುಷಿ ಕೊಡುತ್ತೆ.
ಖಂಡಿತ ಖುಷಿಯಾಗಿದ್ದೀವಿ ಸರ್. ನಾನು ನನ್ನ ಹಸ್ಬೆಂಡ್ ಎಲ್ಲ ತುಂಬ ಖುಷಿಯಾಗಿದ್ದೀವಿ, ನನ್ನ ಫ್ಯಾಮಿಲಿ ಎಲ್ಲ ತುಂಬ ಖುಷಿಯಾಗಿದ್ದಾರೆ.
ಮೇಡಮ್, ಯುವ ಸಂಭ್ರಮದಲ್ಲಿ ಸಾಕಷ್ಟು ರೀತಿಯ ಕಲೆ ಇರುವಂತಹ ವ್ಯಕ್ತಿಗಳು ಬಂದಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇರುವಂಥವರು ತಮ್ಮ ಮಗಳು ಪುಣ್ಯ ಅವರು. ಪಾಪ್ಕಾರ್ನ್ ಮಾರ್ತಿದ್ದಂತಹ ಹುಡುಗನ ಜೊತೆ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ನಡವಳಿಕೆ ಆಗಿರ್ಬೋದು, ಅವರೊಂದೊಳ್ಳೆ ಗೌರವ ಕೊಟ್ಟರು, ಪ್ರೀತಿ ಕೊಟ್ಟರು, ಡ್ಯಾನ್ಸ್ ಮಾಡಲಿ ಅನ್ನೋ ಒಂದು ಸಹಕಾರವನ್ನು ಕೊಟ್ಟರು. ನಿಮ್ಮ ಮಗಳ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರ ಮೇಡಮ್?
ಖುಷಿ ಪಡ್ತೀನಿ, ತುಂಬಾ ಖುಷಿ ಪಡ್ತೀನಿ. ನನ್ನ ಮಗಳು ಯಾವುದೇ ಭೇದ ಭಾವ ಇಲ್ದಲೆ ಈ ಟೈಮಲ್ಲಿ ಅವಳು ಹಂಗೆ ಮಾಡಿದಾಳಲ್ಲ ಅಂತ ಖುಷಿ ಆಗ್ತದೆ. ನನ್ನ ಮಗಳಿಂದ ಆ ಹುಡ್ಗಂಗೆ ಒಂದು ಹೆಸರು ಬಂದು ಆ ಹುಡ್ಗನ ಜೀವನ ಒಂದು ಸೆಟಲ್ ಆದರೆ ಅದರಲ್ಲೇ ಇರೋಷ್ಟು ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಒಂದು ಮಗು ಒಬ್ಬ ಮಾ ಒಬ್ಬರಿಗೆ ಒಂದು ನನ್ನ ಮಗುವಿಂದ ಹೆಲ್ಪ್ ಆಗುತ್ತೆ ಅಂದರೆ ಅದರಲ್ಲಿ ನಾನು ತುಂಬಾ ಖುಷಿ ಪಡ್ತೀನಿ. ಫಸ್ಟ್ ಒನ್ ನಾನೇ ಇರ್ತೀನಿ ಹೆಲ್ಪ್ ಮಾಡೋದ್ರಲ್ಲಿ. ಹಂಗಾಗಿ ನನಗೆ ನನ್ನ ಮಗಳ ಮೇಲೆ ತುಂಬಾ ಖುಷಿ ಇದೆ. ಬ್ಯಾಡ್ ಕಮೆಂಟ್ ಇದೆ, ತುಂಬ ನೋವಾಗಿದೆ ಮನಸ್ಸಿಗೆ, ಆದರೂ ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮಿಂದ ಒಂದು ಮಗು ಚೆನ್ನಾಗಿ ಬಂತಲ್ಲ, ಅವನ ಜೀವನ ಸೆಟಲ್ ಆಯ್ತಲ್ಲ, ಅದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ಯಾಕಂದರೆ ಇವರು ಎಂಜಾಯ್ ಮಾಡೋಕ್ಕೆ ಹೋಗಿರ್ತಾರೆ. ಯುವ ಸಂಭ್ರಮ ಅಂತಂದರೆ ಮಾಮೂಲಿ ಯುವಕ ಯುವತಿಯರೆಲ್ಲ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ ಮಾಡ್ಲಿಕ್ಕೆ ಹೋಗಿರ್ತಾರೆ.
ಹೌದು, ಖಂಡಿತ.
ತಮ್ಮ ಮಗಳು ಕೂಡ ಅದೇ ರೀತಿ ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ ಮಾಡೋಣ ಅಂತ ಹೋಗಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಈ ಥರ ಪಾಪ್ಕಾರ್ನ್ ಮಾರ್ಕ ಬಂದಂತಹ ಹುಡುಗನಿಗೆ ಸಹಕಾರ ಕೊಡೋದ್ರ ಮುಖಾಂತರ ನಿಮ್ಮ ಮಗಳು ಎಲ್ಲೋ ಒಂದು ಕಡೆ ಅವ್ರ ಜೀವನಕ್ಕೂ ಮಾದರಿಯಾಗಿದ್ದಾರೆ ಅನ್ನೋದು.
ಹೌದು ಸರ್, ಅದೇ ಖುಷಿ ಆಗ್ತಾ ಇರೋದು ನನಗೆ. ಮತ್ತು ಇನ್ನೊಂದು ಏನಂದರೆ, ಅವಳಿಗೆ ಚಿಕ್ಕ ಮಗುವಿಂದನೂ ಅವ್ಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಕಿಚ್ಚ ಸುದೀಪ್ ಅಂದರೆ ತುಂಬ ಇಷ್ಟ. ಅವ್ಳಿಗೆ ಏನಂತಲೇ ಗೊತ್ತಿಲ್ಲ, ಒಂದು ಗಣಪತಿ ಕೂರಿಸಿರೋ ಜಾಗಕ್ಕೆ ಹೋಗಿ ಮ್ಯೂಸಿಕ್ ಕೇಳಿದ್ರು ಅಲ್ಲೂ ಕುಣಿತಾಳೆ.
ಹ್ಞೂ ಹ್ಞೂ
ಅವಳಿಗೆ ಏನು ಸ್ಟೇಜೇ ಬೇಕು ಅಂತಿಲ್ಲ, ಅವಳು ಫೇಮಸ್ ಆಗಬೇಕು ಅಂತ ಹೋದ ಮಗಳು ಅಲ್ಲ.
ಹ್ಞೂ ಹೌದು.
ಅವಳು ಜನ್ರಲಾಗಿ ಹೋಗಿ ಜನ್ರಲಾಗಿ ಡ್ಯಾನ್ಸ್ ಮಾಡಿದ್ದಾಳೆ. ಅಲ್ಲಿರೋ ವೀಡಿಯೋ ಮಾಡಿರೋರು ಅವ್ರಿಗೆಲ್ಲ ನನ್ನ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಲ್ದಲೇ ನಾವಿಲ್ಲ. ಇವತ್ತಲ್ಲ, ನಾನು ಸಾಯೋ ತನಕ ಅವ್ರನ್ನ ನೆನ್ಸ್ಕೊತೀನಿ.
ಹ್ಞೂ
ಖುಷಿ ಆಗ್ತಿದೆ ಅವ್ರನ್ನೆಲ್ಲ ನೋಡಿದ್ರೆ. ನನ್ನ ಮಗಳಿಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ರೆ, ಜನನೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ
ಅಲ್ಲಿರೋ ಪೊಲೀಸ್ಗಳಿರ್ಬೋದು, ಪ್ರತಿಯೊಬ್ಬರು. ನಾನು ಫಸ್ಟೇ ಇವಳ ಜೊತೆ ಹೋದಾಗ ನಾನು ಫಸ್ಟು ಸೇಫ್ಟಿ ನೋಡಿದೆ.
ಹ್ಞೂ ಹ್ಞೂ
ಯಾಕೆಂದರೆ ನನ್ನ ಮಗಳು ನನ್ಗೆ ಹೇಳ್ದಲೆ ಯಾವ ಕೆಲಸನೂ ಮಾಡಲ್ಲ. ಸೇಫ್ಟಿ ನೋಡಿದೆ, ಸೇಫ್ಟಿ ಓಕೆ ಅನ್ನಿಸ್ತು ನನಗೆ. ಪೊಲೀಸ್ನವರು ಅವ್ರದ್ದೆಲ್ಲ ಸಪೋರ್ಟಿಂಗು ನನ್ನ ಮಗಳಿಗೆ ತುಂಬ ಚೆನ್ನಾಗಿತ್ತು. ಓಕೆ, ಎಲ್ಲರೂ ಚೆನ್ನಾಗಿ ನೋಡ್ಕೊತಿದ್ದಾರೆ, ಅವ್ರ ಮನೆ ಮಗು ಥರ ನೋಡ್ತಿದ್ದಾರೆ, ಇರಲಿ ಬಿಡು ಏನಂತೆ ಅಂದ್ಕೊಂಡು ನಾನು ಕಳಿಸಿದ್ದು ನನ್ನ ಮಗುನ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್. ನಮಗೆ ಅದು ಫೇಮಸ್ ಆಗಬೇಕು, ಬೆಳಿಬೇಕು, ಇನ್ನೊಂದು ಏನೋ ಮಾಡಬೇಕು, ಆ ಥರ ಏನಿಲ್ಲ ಸರ್.
ಹ್ಞೂ
ಅವಳಿಗೆ ಬದ್ಕಕ್ಕೆ ಒಂದು ವೃತ್ತಿ ಇದೆ, ಆ ವೃತ್ತಿಲಿ ಅವಳು ಚೆನ್ನಾಗಿ ಬರ್ತಾಳೆ ಅನ್ನೋ ಒಂದು ಗ್ಯಾರಂಟಿ ಇದೆ. ಎಲ್ಲೇ ಹೋದರೂ ನನ್ನ ಮಕ್ಕಳು ಸೇಫ್ಟಿಯಾಗಿ ಮನೆಗೆ ಬರ್ತಾರೆ ಅನ್ನೋದು ಗ್ಯಾರಂಟಿ ಇದೆ.
ಹ್ಞೂ
ಅದೊಂದು ಭಾಳ ಖುಷಿ ಆಗುತ್ತೆ. ಅದರಲ್ಲೂ ಈ ಜನತೆಗಳಿಗೆ, ನಮ್ಮ ಜನಗಳಿಗೆ ನಾನು ವಂದನೆ ತಿಳ ಹೇಳ್ತೀನಿ ಸರ್. ಯಾಕೆಂದರೆ
ಪ್ರತಿಯೊಬ್ಬ ಅಪ್ಪ ಅಮ್ಮನಿಗೂ ಕೂಡ ಕನಸಿರುತ್ತೆ ಮೇಡಮ್, ತಮ್ಮ ಮಕ್ಕಳು ಹಿಂಗಾಗಬೇಕು, ಈ ರೀತಿ ಬೆಳಿಬೇಕು, ಈ ರೀತಿ ಹೆಸರು ಗಳಿಸ್ಬೇಕು, ನಮಗೊಂದು ಒಳ್ಳೆ ಹೆಮ್ಮೆ ತಗೊಂಬಂದು ಕೊಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ತಾವು ಏನು ಕನಸು ಕಟ್ಕೊಂಡಿದ್ದೀರಿ ಮಗಳೇನಾದ್ರು ಹಿಂಗೆ ಆಗಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ದೀರಾ?
ನನ್ನ ಮಗಳು ಇಂಜಿನಿಯರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದು.
ಹ್ಞೂ
ಅದೇನೋ ಕಾರಣ ಇದರಿಂದ ಇಂಜಿನಿಯರ್ ಆಗೋಕ್ಕಾಗಲಿಲ್ಲ. ಆದರೆ ನಾಲ್ಕು ಜನದ ಕಾಯಿಲೆ ಕಂಡುಹಿಡ್ದು ಅವ್ರಿಗೆ ಮದ್ದು ಕೊಡೋ ಕೊಡಿಸೋಂಥ ವೃತ್ತಿನ ಆರಿಸ್ಕೊಂಡ್ಳು.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಖುಷಿ ಇದೆ ನನಗೆ. ಇವಾಗ ನಾಲ್ಕು ಜನ ಯಾರೋ ಬಂದ್ರೂ, ಓ ನಿಮ್ಮ ಮಗಳ ತುಂಬ ಚೆನ್ನಾಗಿ ಇಂಜೆಕ್ಷನ್ ತೆಗಿ ಬ್ಲಡ್ ತೆಗಿತಾರೆ, ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಅದೊಂಥರ ಖುಷಿ ಇತ್ತು ಸರ್. ಅದು ಒಂಥರ ಏನೋ ಒಂಥರ ಸ ಅವಳು ಎಲ್ಲೇ ಹೋದ್ರೂ ಒಂದು ಒಳ್ಳೆಯ ಹೆಸ್ರು ತೊಗೊಂಬರ್ತಿದ್ದಾಳೆ ಅನ್ನೋದೇ ತುಂಬ ಖುಷಿ ಆಗ್ತಿದೆ ಸರ್ ನನಗೆ.
ಹ್ಞೂ ಹ್ಞೂ ಏನಾದ್ರೂ ದೊಡ್ಡ ವೇದಿಕೆ ಸಿಕ್ಕಿ ತಮ್ಮ ಮಗಳಿಗೆ ಏನಾದರೂ ಒಂದು ಒಳ್ಳೆ ಆಪರ್ಚುನಿಟಿ ಬಂದರೆ ಮೇಡಮ್, ಯಾಕಂದರೆ ಅದೇ ರೀತಿ ಡ್ಯಾನ್ಸ್ ಮಾಡಿದ್ದಾರೆ, ಒಂದೊಳ್ಳೆ ಕಲೆ ಇದೆ, ಆ ಥರ ಏನಾದರೂ ಕಲೆ ಗುರುತಿಸಿ ಯಾರಾದರೂ ಒಂದೊಳ್ಳೆ ಆಪರ್ಚುನಿಟಿ ಕೊಟ್ಟರೆ ಕಳ್ಸೋಕೆ ರೆಡಿಯಾಗಿದ್ದೀರಾ ಅನ್ನೋದು ಮೇಡಮ್?
ಖಂಡಿತ ಕಳಿಸ್ತೀನಿ ಸರ್.
ಹ್ಞೂ
ಇಷ್ಟು ದಿನ ಭಯ ಇತ್ತು, ಇವಾಗ ನಮ್ಮ ಜನ ಇದ್ದಾರೆ, ಅದಕ್ಕಾಗಿ ಕಳಿಸ್ತೀನಿ ನಾನು. ಅವ್ರ ಮೇಲೆ ನಂಬಿಕೆ ಇಟ್ಟು ಕಳಿಸ್ತೀನಿ ಸರ್ ನಾನು.
ಹ್ಞೂ ಯಾಕಂದರೆ ಮೋಟಿವೇಟ್ ಮಾಡೋರು ಇರಬೇಕು ಮೇಡಮ್. ಯಾಕಂದರೆ ಸಮಾಜದಲ್ಲಿ ಯಾರಾದರೂ ಏನೇ ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಆ ತಪ್ಪನ್ನು ತಿದ್ಲಿಕ್ಕೆ ನೋಡಬೇಕು ಹೊರತು ಆ ತಪ್ಪನ್ನು ತಿರ್ಚ್ಲಿಕ್ಕೆ ಯಾವತ್ತೂ ಕೂಡ ನೋಡಬಾರ್ದು.
ಹೌದು ಸರ್, ನನ್ನ ನಮಗಿದ್ದಿದ್ದು ಅದೇ ಭಯ, ಎಲ್ಲಿ ನಮ್ಮ ಮಕ್ಕಳನ್ನ ಬೀದಿಗೆ ಎಳೆದು ಬಿಡ್ತಾರೋ, ಎಲ್ಲಿ ಏನು ಮಾಡಿಬಿಡ್ತಾರೋ.
ಹ್ಞೂ
ಒಂದು ಸ್ವಲ್ಪ ಏನಂದರೆ ನನ್ನ ಮಕ್ಕಳು ಬೆಳೆಸಿರೋದೇ ಗಂಡು ಮಕ್ಳ ಥರ ಬೆಳೆಸಿದ್ದೀನಿ. ಇಬ್ಬರು ಮಕ್ಕಳು ಅದೇ, ಒಬ್ಬಳು ದೊಡ್ಡ ಮಗಳು ಸಿ ಎ ಮಾಡ್ತಿದ್ದಾಳೆ, ಎಮ್ ಕಾಮ್ ಮುಗಿಸಿ ಸಿ ಎ ಮಾಡ್ತಿದ್ದಾಳೆ. ಚಿಕ್ಕ ಮಗಳು ಇವಳು. ಚಿಕ್ಕ ಮಗ್ಳಿಗೆ ನನಗೇನಂದರೆ ಇವಳು ಮ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಅವಳು ಏನು ಅನ್ಕೋತಾಳೋ ಅದನ್ನೇ ಮಾಡೋದು. ನಾವು ಎಷ್ಟೇ ಹೇಳಿದ್ರು ಅವಳು ಕೇಳಲ್ಲ. ಆಮೇಲೆ ನಮ್ಮ ಸಂಸ್ಕಾರನ ಯಾವತ್ತೂ ಬಿಟ್ಟೋಗಿಲ್ಲ. ಅಮ್ಮಂಗೆ ಅಪ್ಪಂಗೆ ಹೆಂಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರೀತಿ ಕೊಡಬೇಕು ಅಷ್ಟು ಕೊಟ್ಟಿದ್ದಾಳೆ. ಅವಳು ವೃತ್ತಿ ಮೇಲೂ ಅಷ್ಟೇ ಪ್ರೀತಿ ಇದೆ. ಅವಳು ಹೇಳಿದ್ಲು, ಫಸ್ಟು ನಿಮ್ಮ ಕನಸು ನೆರವೇರಿಸ್ತೀನಮ್ಮ, ಆಮೇಲೆ ನನ್ನ ವೃತ್ತಿ ಕಡೆ ಹೋಗ್ತೀನಿ, ಅವಾಗ ನೀವು ಅಡ್ಡಿ ಮಾಡಿಕೂಡ್ದು ಅಂತ ಹೇಳಿದ್ಲು ನನಗೆ. ಅದೇ ಥರ ಅವಳು ಇವಾಗ ಲ್ಯಾಬಲ್ಲಿ ಕೆಲಸನೂ ಮಾಡ್ತಿದ್ದಾಳೆ. ಇವಾಗ ಅವಳು ಅವಳು ಡ್ರೀಮ್ನು ಅವಳು ಕಂಪ್ಲೀಟ್ ಮಾಡ್ಕೊತಿದ್ದಾಳೆ.
ಯಾಕಂದರೆ ಒಂದು ಸಾಧನೆ ಮಾಡಬೇಕು ಅಂತಂದರೆ ಮೇಡಮ್ ದೊಡ್ಡ ಶಿಖರವನ್ನೇ ಏರಿ ಕೂತ್ಕೋಬೇಕು ಅನ್ನೋದೇನಿಲ್ಲ. ಅಪ್ಪ ಅಮ್ಮಂಗೆ ಖುಷಿ ಆಯಿತು ಅಂತಂದರೆ ಅದೊಂದೊಳ್ಳೆ ಸಾಧನೆ ಮಾಡೋದಂತಷ್ಟೇ ಖುಷಿ ಕೊಡುತ್ತೆ.
ಖಂಡಿತ ಖಂಡಿತ ಖುಷಿಯಾಗಿದ್ದೀವಿ ಸರ್. ನಾನು ನನ್ನ ಹಸ್ಬೆಂಡು ಎಲ್ಲ ತುಂಬ ಖುಷಿಯಾಗಿದ್ದೀವಿ. ನನ್ನ ಫ್ಯಾಮಿಲಿ ಎಲ್ಲ ತುಂಬ ಖುಷಿಯಾಗಿದ್ದಾರೆ. ಎಲ್ಲರೂ ವಿಶ್ ಮಾಡ್ತಿದ್ದಾರೆ, ಮತ್ತು ತುಂಬ ಜನ ಸಪೋರ್ಟಿಂಗ್ ಇದ್ದಾರೆ. ಎಲ್ಲ ಚೆನ್ನಾಗಿದೆ ಸರ್. ಏನೋ ಒಂಥರ ಹೊಸ ಈ ಇಪ್ಪತ್ತೈದು ತುಂಬ ಹೊಸತನ ತಂದಿದೆ ನಮಗೆ.
ಕೊನೆಯದಾಗಿ ಮೇಡಮ್, ಆ ಪಾಪ್ಕಾರ್ನ್ ಮಾಡ್ತಿದ್ದಂತಹ ಯುವಕನಿಗೆ ಏನು ಹೇಳಕ್ಕೆ ಬಯಸ್ತೀರಾ? ನಾ ತಾವು
ನಾನು ಆಲ್ the best ಹೇಳ್ತೀನಿ ಅವ್ರ ಜೀವನಕ್ಕೆ. ಅವ್ರು ತುಂಬ ಚೆನ್ನಾಗಿರಲಿ, ಯಾವಾಗಲೂ ಬೆಳೀಲಿ, ಇನ್ನೂ ತುಂಬ ಚೆನ್ನಾಗಾಗಲಿ, ಅವ್ರ ಅಪ್ಪ ಅವ್ರ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿರಲಿ, ಅವ್ನ ಕನಸೆಲ್ಲ ನೆರವೇರಲಿ ಅಂತ ನಾನು ಹಾರೈಸ್ತೀನಿ.
Thank you thank you yes, ಇದಿಷ್ಟು ಪಾಪ್ಕಾರ್ನ್ ಮಾಡ್ತಿದ್ದಂತಹ ಯುವಕನ ಜೊತೆ ಡ್ಯಾನ್ಸ್ ಮಾಡಿದಂತಹ ಪುಣ್ಯ ಅವರೇನಿದ್ದಾರೆ ಅವ್ರ ತಾಯಿ ರೂಪ ಅವರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಅವರು ಕೂಡ ಒಂದೊಳ್ಳೆ ಸಂಸ್ಕೃತಿಯ ಮನೆತನವನ್ನು ಹೊಂದಿರುವಂಥದ್ದು, ಮಗಳು ತಮ್ಮ ಕನಸನ್ನು ನೆರವೇರಿಸ್ಕೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲಿರುವಂಥವ್ರು. ಸಾಕಷ್ಟು ಜನ ಬ್ಯಾಡ್ ಕಮೆಂಟ್ಸ್ಗಳನ್ನು ಮಾಡಬೇಡಿ ಅನ್ನೋದು ಕೂಡ ಅವ್ರ ಮನವಿ. ಯಾಕಂದರೆ ಯಾವುದೇ ರೀತಿಯ ತಪ್ಪು ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ ಅಂತಂದರೆ ಅವರು ಬ್ಯಾಡ್ ಕಮೆಂಟ್ಸ್ ಮಾಡಲಿ, ನಮ್ಮನ್ನು ಸರಿದಾರಿಗೆ ತರುವಂತಹ ಕೆಲಸವನ್ನು ಮಾಡಲಿ. ಆದರೆ ನಾವು ಮಾಡ್ತಾ ಇರುವಂಥದ್ದು ಒಂದು ಸಂಸ್ಕೃತಿಯಿಂದ ಮಾಡ್ತಾ ಇರುವಂಥದ್ದು, ಅದಕ್ಕೆ ಗೌರವಯುತವಾಗಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ಯಾರು ಕೂಡ ಬ್ಯಾಡ್ ಕಮೆಂಟ್ಸ್ಗಳನ್ನು ಹಾಕಬೇಡಿ ಅನ್ನೋದು ಕೂಡ ಅವ್ರ ಮನವಿ. ಅದರ ಜೊತೆಗೆ ಆ ಯುವಕನಿಗೂ ಕೂಡ ಒಂದೊಳ್ಳೆ ಭವಿಷ್ಯ ಸಿಗಲಿ, ನನ್ನ ಮಗಳಿಂದ ಆ ಯುವಕನು ಕೂಡ ಮುಂದಕ್ಕೆ ಒಂದೊಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಳಿ ಅನ್ನೋದು ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅದರ ಜೊತೆ ಚೇತನ್ ಎಸ್, Namma T V Mysuru.